ಆ ಓ ಓ ಬೆಳಗಿನ ಜಾವದಿ ತುಂತುರು ಮಳೆ ಹಾನಿ, ಕಾದಿದ್ದ ಭೂಮಿ ತಂಪಾಯ್ತು, ಕಾದಿದ್ದ ಭೂಮಿ ತಂಪಾಯ್ತು, ಕಟ್ಟಿದ್ದ ಮೋಡವು ಕರಗಿ ನೀರಾಯ್ತು. ಆ ಆ ಓ ಓ ಓ ನೇಸರ ಮೂಡಲು ಜಗವೆಲ್ಲ ಬೆಳಕಾಯ್ತು, ರೈತನು ಹೊರಟ ಗದ್ದೆಗೆ, ರೈತನು ಹೊರಟ ಗದ್ದೆಗೆ, ನೇಗಿಲು ಹಿಡಕೊಂಡು ಉಳಲು ಹೊಲವನ್ನು, ಹಿಡಕೊಂಡು ಉಳಲು ಹೊಲವನ್ನು. ಬೆಳಗಿನ ಜಾವದಿ ತುಂತುರು ಮಳೆಹಾನಿ, ಕಾದಿದ್ದ ಭೂಮಿ ತಂಪಾಯ್ತು, ಕಾದಿದ್ದ ಭೂಮಿ ತಂಪಾಯ್ತು, ಕಟ್ಟಿದ್ದ ಮೋಡವು ಕರಗಿ ನೀರಾಯ್ತು. ತಂಗಾಳಿ ಬೀಸುತ್ತ ಮುದವನ್ನು ತಂದಿತ್ತು, ಸಂಗಾತಿ ಜೊತೆಗೆ ಕುಣಿದಿತ್ತು, ಸಂಗಾತಿ ಜೊತೆಗೆ ಕುಣಿದಿತ್ತು, ನವಿಲೊಂದು ಮಳೆ ಕಂಡು ಹರುಷ ಪಟ್ಟಿತ್ತು, ಮಳೆ ಕಂಡು ಹರುಷ ಪಟ್ಟಿತ್ತು. ಬೆಳಗಿನ ಜಾವದಿ ತುಂತುರು ಮಳೆಹಾನಿ, ಕಾದಿದ್ದ ಭೂಮಿ ತಂಪಾಯ್ತು, ಕಾದಿದ್ದ ಭೂಮಿ ತಂಪಾಯ್ತು, ಕಟ್ಟಿದ್ದ ಮೋಡವು ಕರಗಿ ನೀರಾಯ್ತು. ಚಿಲಿಪಿಲಿ ಗಾನವ ಹಾಡುತ್ತ ಹಕ್ಕಿಗಳು ಹೊರಟಾವು ಹಾರಿ ಬಾನಲ್ಲಿ, ಹೊರಟಾವು ಹಾರಿ ಬಾನಲ್ಲಿ, ದಿನಪಾಗೆ ನಮಿಸೂತ ಕಾಳು ತರಲೆಂದು, ನಮಿಸೂತ ಕಾಳು ತರಲೆಂದು. ಬೆಳಗಿನ ಜಾವದಿ ತುಂತುರು ಮಳೆಹಾನಿ, ಕಾದಿದ್ದ ಭೂಮಿ ತಂಪಾಯ್ತು, ಕಾದಿದ್ದ ಭೂಮಿ ತಂಪಾಯ್ತು, ಕಟ್ಟಿದ್ದ ಮೋಡವು ಕರಗಿ ನೀರಾಯ್ತು. ಸೂರ್ಯನು ಮೂಡಲು ಬಾನೆಲ್ಲ ಕೆಂಪಾಯ್ತು, ರಸಿಕನ ಮನವು ಅರಳಿತ್ತು, ರಸಿಕನ ಮನವು ಅರಳಿತ್ತು, ಸೊಬಗನ್ನು ಸವಿಯುತ್ತ ಕುಳಿತ ಮುದದಲ್ಲಿ, ಸವಿಯುತ್ತ ಕುಳಿತ ಮುದದಲ್ಲಿ. ಆ ಆ ಓ ಓ ಓ.
ಬೆಳಗಿನ ಜಾವಾದಿ ತುಂತುರು ಮಳೆಹಾನಿ, ಕಾದಿದ್ದ ಭೂಮಿ ತಂಪಾಯ್ತು, ಕಾದಿದ್ದ ಭೂಮಿ ತಂಪಾಯ್ತು, ಕಟ್ಟಿದ್ದ ಮೋಡವು ಕರಗಿ ನೀರಾಯ್ತು, ಮೋಡವು ಕರಗಿ ನೀರಾಯ್ತು, ಮೋಡವು ಕರಗಿ ನೀರಾಯ್ತು.